ಇತ್ತು ಇಳಿಮುಗಿಲ ತೊಟ್ಟಿಲಲ್ಲಿ, ಬಹಳ ಬಹಳ ಜನಪ್ರಿಯವಾದಂಥ ಗೀತೆ. ಈಗ 3 ಪುಸ್ತಕಗಳನ್ನು ಕೊಡುವಂಥ ಸಮಯ ಬಂತು. ಪದಬಂಧ ಸುಳುಹುಗಳನ್ನು ನೋಡೋಣ. ಸುಳುಹುಗಳು: ಹಸುವಿನಂತೆ ಕಾಣುವ ಹುಲಿ, ಬೆಚ್ಚಿ ಬೀಳು, ಆಸಕ್ತಿ, ಅಭ್ಯಾಸ, ರೂಢಿ. ಬಜರುತ್ತಿದ್ದಾರೆ. ಮೊದಲಿಗೆ ಜಯಶ್ರೀ, ಆನಂತರ ಶಶಿಕಲಾ. ಜಯಶ್ರೀ, ಒಂದು ಉತ್ತರ.
ಗೋಮುಖ ವ್ಯಾಘ್ರ.
ಗೋಮುಖ ವ್ಯಾಘ್ರ ಅಂತ ಹೇಳ್ತಾ ಇದ್ದಾರೆ. ಉತ್ತರವನ್ನು ನೋಡೋಣ. ಉತ್ತರ ಸರಿಯಾಗಿದೆ. ಮಲೆನಾಡಿನ ಮಳೆಗಾಲದ ಅತಿಥಿಗಳು, ಸುಮಾ ಸುಧಾಕಿರಣ ಬರೆದಂತಹ ಪುಸ್ತಕ ಕೊಟ್ಟಿದ್ದೇವೆ. 2 ಉತ್ತರ. ಬೆಚ್ಚಿ ಬೀಳು. ತಮಗೆ ಅವಕಾಶ ಸಿಗುತ್ತೆ. ತಾವು ಉತ್ತರ ಕೊಡಲಿಲ್ಲ ಅಂದರೆ ಶಶಿಕಲಾ ಅವರನ್ನು ಕೇಳ್ತೇನೆ. ಶಶಿಕಲಾ, ಎರಡನೇದಕ್ಕೆ ಉತ್ತರ ಗೊತ್ತಿಲ್ಲ.
ಎರಡನೇ ಗೊತ್ತಿಲ್ಲ.
ವಿದ್ಯಾಶ್ರೀ, ತಾವು ಪ್ರಯತ್ನಿಸ್ತೀರಾ? ಎರಡನೇ ಶಬ್ದ ಬೆಚ್ಚಿ ಬೀಳು. ಮಕ್ಕಳಿಗೆ ಸಾಮಾನ್ಯವಾಗಿ ಈ ಶಬ್ದ ಬಳಸೋದು. ನಿದ್ದೆ ಮಾಡುವಾಗ ಮಕ್ಕಳು ಬೆಚ್ಚಿ ಬೀಳ್ತಾರೆ, ಅದಕ್ಕೆ ಈ ಶಬ್ದ ಬಳಸ್ತಾರೆ. ಉತ್ತರವನ್ನು ನೋಡೋಣ. ಕುಮುಟಿ ಬೀಳೋದು ಅಂತ ಹೇಳ್ತಾರೆ. ಮೂರನೇ ಶಬ್ದಕ್ಕೆ ಶಶಿಕಲಾ ಮತ್ತು ಜಯಶ್ರೀ. ಶಶಿಕಲಾ, ಹವ್ಯಾಸ.
ಹವ್ಯಾಸ ಸರ್.
ಉತ್ತರವನ್ನು ನೋಡೋಣ. ಹವ್ಯಾಸ ಉತ್ತರ ಸರಿಯಾಗಿದೆ. ಜೇನುತುಪ್ಪದ ಔಷಧೀಯ ಗುಣಗಳು ಎನ್ನುವ ಪುಸ್ತಕವನ್ನು ಶಶಿಕಲಾ ಅವರಿಗೆ ಕೊಟ್ಟಿದ್ದೇವೆ. ಈಗ ಬಂದಿದ್ದೇವೆ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ. 5-5 ಪ್ರಶ್ನೆಗಳು. ಚಟ್ಪಟ್ ಚೆಂಕುರುಳಿ. ಮೊದಲು ವಿದ್ಯಾಶ್ರೀ ಅವರಿಗೆ ಅವಕಾಶ. ವಿಶ್ವ.